ನಮಸ್ತೆ, Happy life ಗೆ ಸ್ವಾಗತ. ನಾನು ಶುಭಶ್ರೀ ಶಿವಕುಮಾರ್. ನಾವು ಹಳ್ಳಿಯವರು, ನಮಗೆ ಅಡುಗೆ ಮಾಡಲಿಕ್ಕೆ ತರಕಾರಿ ಅಂತ ಇಲ್ಲ ಅಂತ ಆಗುವುದೇ ಇಲ್ಲ ನೋಡಿ. ತೋಟದಲ್ಲಿ ಹಿತ್ತಲಿನಲ್ಲಿ ಏನಾದರೂ ಇದ್ದೇ ಇರ್ತದೆ. ಇವತ್ತು ಬೆಳಗ್ಗೆ ಹೀಗೆ ಅಂಗಳದ ಬದಿಗೆ ಹೋದಾಗ ಕಂಡದ್ದು ಈ ಕೆಸವಿನ ಸೊಪ್ಪು. ಇದರಿಂದ ಏನಾದರೂ ಅಡುಗೆ ಮಾಡುವ ಅಂತ ಒಂದು ಏಳೆಂಟು ಕೆಸವಿನ ಸೊಪ್ಪು ಕೊಯ್ದುಕೊಂಡೆ. ಮತ್ತು ಹತ್ತಿರದಲ್ಲಿ ಗಾಂಧಾರಿ ಮೆಣಸಿತ್ತು, ಅದನ್ನು ನಾಲ್ಕು ಕೊಯ್ದುಕೊಂಡೆ. ನಾವು ಹಸಿಮೆಣಸಿನ ಬದಲು ಹೆಚ್ಚಾಗಿ ಗಾಂಧಾರಿ ಮೆಣಸನ್ನು ಉಪಯೋಗಿಸ್ತೇವೆ. ಹತ್ತಿರದಲ್ಲಿ ನೆಲಬಸಳೆ ಸೊಪ್ಪಿತ್ತು, ಆದರೆ ಮಳೆಗಾಲದಲ್ಲಿ ನೆಲಬಸಳೆ ಉಪಯೋಗಿಸೋದು ಕಡಿಮೆ, ಆದರೂ ಒಂದು ಸ್ವಲ್ಪ ಇರಲಿ ಅಂತ ತೆಕ್ಕೊಂಡೆ. ಮತ್ತು ಒಗ್ಗರಣೆಗೆ ಬೇವಿನ ಸೊಪ್ಪು ಬೇಕಲ್ಲ. ಮತ್ತು ನಮ್ಮ ಬಳ್ಳಿಯಲ್ಲೇ ಆದ ಒಂದು ಚೀನಿಕಾಯಿ ಕೂಡ ಇತ್ತು. ಇಷ್ಟನ್ನು ಉಪಯೋಗಿಸಿ ಇವತ್ತಿನ ಅಡಿಗೆ ತಯಾರಿ ಮಾಡೋದು ಅಂತಾಯಿತು. ಮೊದಲು ಕೆಸುವಿನ ಸೊಪ್ಪನ್ನು ಸಣ್ಣಕ್ಕೆ ತುಂಡು ಮಾಡಿದೆ. ಮತ್ತು ಅದನ್ನು ಒಂದು ಪಾತ್ರೆಗೆ ಹಾಕಿ ಸ್ವಲ್ಪ ನೀರು ಹಾಕಿ ಹುಳಿ, ಉಪ್ಪು ಮತ್ತು ಸ್ವಲ್ಪ ಬೆಲ್ಲವೂ ಹಾಕಿ ಬೇಯಲಿಕ್ಕಿಟ್ಟೆ. ಒಟ್ಟಿಗೆ ಖಾರಕ್ಕೆ ಬೇಕಾದಷ್ಟು ಗಾಂಧಾರಿ ಮೆಣಸು ಕೂಡ ಹಾಕಿದ್ದೇನೆ. ನಾನೀಗ ಮಾಡಲಿಕ್ಕೆ ಹೊರಟದ್ದು ಇದರ ಚಟ್ನಿ. ಉಪ್ಪು, ಹುಳಿ, ಖಾರ ಎಲ್ಲ ಕೂಡ ನಮ್ಮ ರುಚಿಗೆ ತಕ್ಕ ಹೆಚ್ಚು ಕಮ್ಮಿ ಮಾಡಿಕೊಳ್ಬೋದು. ಆದರೆ ಈ ಚಟ್ನಿ ಸ್ವಲ್ಪ ಖಾರ ಇದ್ದರೆ ರುಚಿಯಾಗೋದು. ಇದು ಬೆಂದಾದ ಮೇಲೆ ಸ್ಟವ್ ಆಫ್ ಮಾಡಿ ಪಕ್ಕಕ್ಕೆ ಇಡಬೇಕು. ಇದು ಕೆಸವಿನ ಎಲೆಯ ದಂಟು. ಇದನ್ನು ನಾನು ನಾರು ತೆಗೆದು ಸಣ್ಣಕ್ಕೆ ಕೊಚ್ಚಿಕೊಂಡಿದ್ದೇನೆ. ಒಟ್ಟಿಗೆ ನೆಲಬಸಳೆ ಸೊಪ್ಪನ್ನು ಕೂಡ ಕೊಚ್ಚಿಕೊಂಡಿದ್ದೇನೆ. ಇದೆರಡನ್ನು ಸೇರಿಸಿಕೊಂಡು ನಾವೊಂದು ಸಾರು ಮಾಡುವ. ಮತ್ತು ಇಲ್ಲಿ ಚೀನಿಕಾಯಿಯನ್ನು ನೋಡಿ, ನಾನು ಇಷ್ಟು ತೆಳ್ಳಗೆ ಕಟ್ ಮಾಡಿದ್ದೇನೆ. ತುಂಬ ದಪ್ಪವೂ ಬೇಡ, ತುಂಬ ತೆಳು ಕೂಡ ಬೇಡ. ಇದನ್ನು ನಾವೊಂದು ಪೋಡಿ ಮಾಡುವ. ಕೆಸವಿನ ದಂಟು ಮತ್ತು ನೆಲಬಸಳೆ ಸೊಪ್ಪು ಸಣ್ಣಕ್ಕೆ ಹೆಚ್ಚಿಕೊಂಡದ್ದುಂಟಲ್ಲ, ಅದನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಅದಕ್ಕೆ ಬೇಕಾದಷ್ಟು ಉಪ್ಪು ಮತ್ತು ಮೆಣಸಿನ ಹುಡಿ, ಅರಿಶಿನ ಹುಡಿ ಮತ್ತು ಹುಣಸೆ ಹುಳಿ ಮತ್ತು ಬೆಲ್ಲ, ನೀರು ಎಲ್ಲ ಹಾಕಿ ಬೇಯಲಿಕ್ಕಿಡುವ. ಇದನ್ನು ಗೊಜ್ಜು ಅಂತಲೇ ಹೇಳ್ಬೋದು, ಸಾರು ಅಂತಲೂ ಹೇಳ್ಬೋದು. ಇಷ್ಟೊತ್ತಿಗೆ ನಾವು ಬೇಯಿಸಿಟ್ಟ ಕೆಸವಿನ ಸೊಪ್ಪು ತಣದಿದೆ. ಅದನ್ನೊಂದು ಮಿಕ್ಸಿಗೆ ಹಾಕಿ ರುಬ್ಬಬೇಕು. ರುಬ್ಬಿದ್ದನ್ನು ಒಂದು ಪಾತ್ರೆಗೆ ಹಾಕಿಡುವ. ಇನ್ನು ಪೋಡಿ ಮಾಡಲಿಕ್ಕೆ ಮೆಣಸಿನ ಹುಡಿ ಮತ್ತು ಉಪ್ಪು ತೆಕ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಕಲಸಿ ಒಂದು ಪೇಸ್ಟಿನ ಹಾಗೆ ಮಾಡಿಕೊಳ್ಬೇಕು. ಮತ್ತು ಇದನ್ನು ಚೀನಿಕಾಯಿ ಭಾಗಕ್ಕೆ ಎರಡೂ ಬದಿಯಲ್ಲಿ ಹಚ್ಚಬೇಕು. ಈಗ ನಾನು ಸಿಂಪಲ್ಲಾಗಿ ಮಾಡ್ತಾ ಇರೋದು. ಬೇಕಾದರೆ ನಿಮಗೆ ಇದಕ್ಕೆ ಗರಂ ಮಸಾಲವ ಎಂತ ಬೇಕಿದ್ದರೂ ಫ್ಲೇವರ್ ಹಾಕ್ ಹಾಕ್ಬೋದು. ಇದನ್ನು ಕಾವಲಿಗೆಯಲ್ಲಿ ಎಣ್ಣೆ ಹಾಕಿ ರೋಸ್ಟ್ ಮಾಡಬೇಕು. ಐದರಿಂದ ಆರು ನಿಮಿಷದಲ್ಲಿ ಬೇಯ್ತದೆ ಇದು.
ಇನ್ನು ಅಡಿಗೆಯ ಕೊನೆಯ ಹಂತ ಒಗ್ಗರಣೆ ಹಾಕುವ ಸಮಯ. ಗೊಜ್ಜಿಗೆ ಬೆಳ್ಳುಳ್ಳಿ ಹಾಕಿದ ಒಗ್ಗರಣೆ ಮತ್ತು ಚಟ್ನಿಗೆ ಇಂಗಿನ ಒಗ್ಗರಣೆ. ಬೇಕಿದ್ರೆ ಚಟ್ನಿಗೆ ಕೂಡ ಬೆಳ್ಳುಳ್ಳಿ ಒಗ್ಗರಣೆ ಹಾಕ್ಬೋದು. ಆಟಿಯಲ್ಲಿ ಕೆಸವಿನ ಸೊಪ್ಪು ತಿನ್ನಬೇಕು ಅಂತ ಹೇಳ್ತಾರೆ. ಅದರಲ್ಲಿ ಸಾಕಷ್ಟು ಪೋಷಕಾಂಶಗಳು ಕೂಡ ಉಂಟಂತೆ. ಮತ್ತು ನಮ್ಮಲ್ಲೇ ಬೆಳೆದ ಸೊಪ್ಪು ತರಕಾರಿಗಳನ್ನು ಉಪಯೋಗಿಸಿ ಅಡಿಗೆ ಮಾಡುವಾಗ ಆಗುವ ಖುಷಿ ಕೂಡ ಬೇರೆ. ಊಟ ಮಾಡುವಾಗ ಕೂಡ ತುಂಬ ಸಂತೋಷ. ಆಯಾ ಋತುವಿನಲ್ಲಿ ಬೆಳೆಯುವ, ನಮ್ಮ ಹಿತ್ತಿಲಿನಲ್ಲೇ ಸಿಗುವ ಸೊಪ್ಪು ತರಕಾರಿಗಳನ್ನು ಅಡುಗೆಗೆ ಉಪಯೋಗಿಸಿ ಆರೋಗ್ಯವಂತರಾಗಿ ಇರುವ ಅಲ್ವಾ?